ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Kasturi Rashmi Channel ಗೆ ಸ್ವಾಗತ. ನಾನಿವತ್ತು ಅನ್ನದ ಜೊತೆ ಒಂದು ಒಳ್ಳೆಯ ಕಾಂಬಿನೇಷನ್ fish masala tava fry ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಇದು ಅನ್ನದ ಜೊತೆ ಸಾರು ಅಥವಾ ರಸಂನೊಟ್ಟಿಗೆ ತಿನ್ನಲಿಕ್ಕೆ ಅಂತೂ ತುಂಬಾ ಸೂಪರ್ ಟೇಸ್ಟಿಯಾಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋವನ್ನು ಶುರು ಮಾಡುವ. ಮೊದಲಿಗೆ ನಾನು ಒಂದು ಬೌಲನ್ನು ತಗೊಂಡು 5 ಸ್ಪೂನ್ನಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ನಷ್ಟು ಕರಿಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ನಷ್ಟು ಜೀರಿಗೆ ಪೌಡರನ್ನು ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ ಕೊತ್ತಂಬರಿ ಪೌಡರ್ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ಧ ಸ್ಪೂನ್, ಅರಶಿನ ಅರ್ಧ ಸ್ಪೂನ್ ಹಾಕಿದೆ. ಕರಿಬೇವಿನ ಎಲೆಗಳನ್ನು ಹಾಕಿದೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕಿದೆ. ಈಗ ಅರ್ಧ ಲಿಂಬೆ ಹುಳಿಯ ರಸವನ್ನು ಹಾಕಿ ಈಗ ಚೆನ್ನಾಗಿ ನಾವು ದಪ್ಪ ಪೇಸ್ಟ್ ರೆಡಿ ಮಾಡಿಕೊಳ್ಬೇಕು. ತುಂಬಾ ತೆಳು ಆಗಬಾರ್ದು, ಇಲ್ಲಿ ನಾವು ದಪ್ಪ ಪೇಸ್ಟನ್ನು ಮಾಡಿಕೊಳ್ಬೇಕು. ಇಲ್ಲಿ ನಾನು ಫಿಶನ್ನು ಒಂದು ಅರ್ಧ ಕೆ ಜಿಯಷ್ಟು ಮಾಂಜಿ ಮೀನನ್ನು ತಗೊಂಡಿದ್ದೀನಿ. ಅದಕ್ಕೀಗ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಎರಡೂ ಸೈಡಿಗೆ ಕೂಡ ದಪ್ಪ ಪೇಸ್ಟ್ ಹಾಕಬೇಕು. ತುಂಬ ತೆಳು ಮಾಡಬೇಡಿ, ಸ್ವಲ್ಪ ದಪ್ಪ ಇರಬೇಕು ಪೇಸ್ಟ್. ಈಗ ಎಲ್ಲ ಮೀನಿಗೆ ಕೂಡ ನಾನು ಹಾಕ್ತಾಯಿದ್ದೀನಿ, ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಎರಡು ಸೈಡ್ ಕೂಡ ಚೆನ್ನಾಗಿ ಹಾಕ್ಕೊಳ್ಬೇಕು ಪೇಸ್ಟ್. ಈಗ ಎಲ್ಲದಕ್ಕೂ ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಅರ್ಧ ಗಂಟೆ ಹಾಗೆಯೇ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಳ್ಕೊಳ್ಬೇಕು. ಇಲ್ಲಿ ನಾನು ತವಾವನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಈಗ ತವಾ ಬಿಸಿಯಾದಾಗ ಮೀನನ್ನು ಹಾಕ್ತಾ ಇದ್ದೀನಿ. ಅರ್ಧ ಗಂಟೆ ಆಗಿದೆ. ಈಗ ನಾನು ಮೀನನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾವು ಸ್ಟವನ್ನು ಲೋ ಸಿಮ್ಮಲ್ಲಿಟ್ಟು ಬೇಯಿಸಬೇಕು. ಎಣ್ಣೆಯನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಮೀನು ಚೆನ್ನಾಗಿ ಬೇಯಬೇಕಲ್ವ. ಈಗ ಆಪೋಸಿಟ್ ಸೈಡನ್ನು ಕೂಡ ಹಾಕಿ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. 1ರಿಂದ 2 ನಿಮಿಷ ಬೇಯಿದ್ರೆ ಸಾಕು. ಈಗ ನಮ್ಮ fish masala tava fry ಕೂಡ ರೆಡಿ ಆಯಿತು. ಇದನ್ನೀಗ ಸರ್ವ್ ಮಾಡುವ. ಎಷ್ಟೊಂದು ಸುಲಭವಾಗಿ fish tava fry ರೆಡಿ ಆಯ್ತಲ್ವ ಸ್ನೇಹಿತರೆ. ಇವತ್ತು ನಾನು ಮಾಡಿದಂಥ ಈ fish tava fry ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.